ನಟ ದರ್ಶನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನೇ ದಿನೇ ಹೊಸ ಹೊಸ ಅಪ್ಡೇಟ್ಸ್ಗಳನ್ನ ನೀವು ಕೂಡ ನೋಡಿರ್ತೀರಾ. ಈಗ ಪೊಲೀಸರು ಅಕ್ಷರಶಃ ನಟ ದರ್ಶನ್ ಜನ್ಮ ಜಾಲಾಡ್ತಾ ಇದ್ದಾರೆ. ಯಾಕೆಂದ್ರೆ ಕೇವಲ ಅಷ್ಟೋ ಇಷ್ಟೋ ಮಹಜರ್ ಮಾಡೋದು, ತನಿಖೆ ಮಾಡೋದು ಅಲ್ಲ, ಇವತ್ತು ಅವ್ರ ನಿವಾಸಕ್ಕೆ ತೆರಳಿ ಅವ್ರ ನಿವಾಸದಿಂದ ಪ್ರತಿಯೊಂದನ್ನು ಕೂಡ, ಅಂದರೆ ಅವರ ಬಟ್ಟೆ ಇರ್ಬೋದು, ಶರ್ಟ್ ಇರ್ಬೋದು, ಶೂ ಇರ್ಬೋದು, ಹಾಗೆಯೇ ಅವರು ಬಳಸಿರುವಂಥ ಸೋಪ್ ಕೂಡ ಈಗ ಸೀಸ್ ಮಾಡಿದ್ದಾರೆ. ಇವೆಲ್ಲವೂ ಕೂಡ ಯಾಕೆ ಅಂತ ಅನ್ಸ್ಬೋದು. ಕೊಲೆ ಆದ ಬಳಿಕ ಇದೆಲ್ಲವನ್ನು ಕೂಡ ಯೂಸ್ ಮಾಡಿದರೆ ಅದರಲ್ಲಿರುವಂಥ ಕಲೆಗಳನ್ನು ಅಥವಾ ಅದರಲ್ಲಿರುವಂಥ ಇನ್ನಿತರ ಸ್ಯಾಂಪಲ್ಗಳನ್ನು ಬಳಸಿ ಅವರ ನಿಜವಾದಂಥ ಸತ್ಯವನ್ನು ಬಯಲು ಮಾಡ್ಬೋದು ಅಂತ ಒಂದು ಭಾಗ. ಹೀಗಾಗಿ ಅದನ್ನೆಲ್ಲೂ ಕೂಡ ಈಗ FSL ತಜ್ಞರಿಗೆ ಕಳಿಸ್ಕೊಡ್ಲಾಗುತ್ತೆ. ಇದು ಒಂದು ಭಾಗ. ಇದ್ರ ಜೊತೆ ಜೊತೆಗೆ ಈ ಮರ್ಡರ್ ಆದ ಬಳಿಕ ಮರುದಿನವೇ ಅಥವಾ ಅದೇ ದಿನವೋ ಮರುದಿನ ಇನ್ಫ್ಯಾಕ್ಟ್ ನೇರವಾಗಿ ವಿಜಯಲಕ್ಷ್ಮಿ ಅವ್ರ ಜೊತೆಗೆ ಒಂದು ವಿಶೇಷವಾದಂಥ ಪೂಜಾ ಕಾರ್ಯಕ್ರಮದಲ್ಲಿ ಅವ್ರು ಭಾಗಿಯಾಗಿದ್ರಂತೆ. ಹೀಗಾಗಿ ಇವರ ಪತ್ನಿ ಅಂದರೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರನ್ನು ಕೂಡ ಇವತ್ತು ವಿಚಾರಣೆಗೆ ಒಳಪಡಿಸ್ತಾ ಇತ್ತು.
ರೇಣುಕಾಸ್ವಾಮಿ ಕೊಲೆ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಒಂದೆಡೆ ಆರೋಪಿಗಳನ್ನ ಡ್ರಿಲ್ ಮಾಡಿ ಸತ್ಯ ಕಕ್ಕಿಸುತ್ತಿದ್ರೆ ಮತ್ತೊಂದೆಡೆ ಪ್ರಕರಣಕ್ಕೆ ಸಂಬಂಧಿಸಿದವರ ವಿಚಾರಣೆ ತೀವ್ರಗೊಂಡಿದೆ. ಹೊಸಕೆರೆಹಳ್ಳಿಯಲ್ಲಿರುವ ವಿಜಯಲಕ್ಷ್ಮಿ ಫ್ಲಾಟ್ನಲ್ಲಿ ದರ್ಶನ್ ಶೂ ಪತ್ತೆಯಾಗಿದ್ದರಿಂದ ವಿಜಯಲಕ್ಷ್ಮಿಯನ್ನ ಅನ್ನಪೂರ್ಣೇಶ್ವರಿ ಠಾಣೆಗೆ ಕರೆಸಿದ್ರು. ರೇಣುಕಾಸ್ವಾಮಿ ಕೊಲೆ ಕೇಸ್ ಸಂಬಂಧ ಸತತ 3 ಗಂಟೆಗಳ ಕಾಲ ವಿಚಾರಣೆ ನಡೆಸಿದ ತನಿಖಾಧಿಕಾರಿಗಳು ಹಲವು ಮಾಹಿತಿ ಸಂಗ್ರಹಿಸಿದ್ದಾರೆ. ಶನಿವಾರ ಅಂದ್ರೆ ಜೂನ್ 8ರಂದು ರೇಣುಕಾಸ್ವಾಮಿ ಕೊಲೆಗೈದಿದ್ದ ದರ್ಶನ್ ಮರುದಿನ ಅಂದ್ರೆ ಜೂನ್ 9ರಂದು ಪತ್ನಿ ವಿಜಯಲಕ್ಷ್ಮಿ ಜೊತೆ ಮನೆಯ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ. ಬನಶಂಕರಿ ಅಪಾರ್ಟ್ಮೆಂಟ್ನ ಮನೆಯಲ್ಲಿ ಗಂಡ ಹೆಂಡತಿ ಪೂಜೆ ಬಳಿಕ ಉಪಹಾರ ಸೇವಿಸಿದ್ದ ದರ್ಶನ್ ಮೈಸೂರಿಗೆ ತೆರಳಿದ್ದ. ಪೂಜೆಯಲ್ಲಿ ವಿಜಯಲಕ್ಷ್ಮಿ ತಾಯಿ, ತಂಗಿ, ತಂಗಿಯ ಗಂಡ ಮತ್ತು ಮಗ ಕೂಡ ಭಾಗಿಯಾಗಿದ್ರು. ವಿಜಯಲಕ್ಷ್ಮಿ ಕರೆಸಿ ವಿಚಾರಣೆ ಒಂದೆಡೆಯಾದ್ರೆ ಮತ್ತೊಂದೆಡೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಹೆಸರು ಬರಬಾರದೆಂದು ಡಿ ಗ್ಯಾಂಗ್ ಕ್ರಿಮಿನಲ್ ಮೈಂಡ್ ಓಡಿಸಿದ್ದಾರೆ. ಸಚಿವರೊಬ್ಬರು, ರಾಜಕಾರಣಿಗಳು ದರ್ಶನ್ಗೆ ರಕ್ಷಣೆಗೆ ಯತ್ನಿಸಿದ್ದಾರೆ. ಆದರೆ ಯಾವುದಕ್ಕೂ ಸೊಪ್ಪು ಹಾಕದ ಪೊಲೀಸರು ಸವಾಲು ಒತ್ತಡಗಳನ್ನ ಮೆಟ್ಟಿ ನಿಂತು ತನಿಖೆ ಮಾಡ್ತಿದ್ದಾರೆ. ಆದ್ರೀಗ ದರ್ಶನ್ ರಕ್ಷಣೆಗೆ ಮತ್ತೆ ತೆರೆಮರೆಯ ಕಸರತ್ತು ನಡೀತಿದೆಯಾ ಅನ್ನೋ ಅನುಮಾನ ಹುಟ್ಟಿಕೊಂಡಿದೆ. ದರ್ಶನ್ ಬಚಾವ್ ಮಾಡೋಕೆ ಸಿಎಂ ಸಿದ್ದರಾಮಯ್ಯ ಮೇಲೆ ಒತ್ತಡ ಇದೆಯಾ ಅನ್ನೋ ಸಂಶಯ ವ್ಯಕ್ತವಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಭವಿಷ್ಯ ಎಸ್ಪಿಪಿ ಮೇಲೆಯೇ ನಿಂತಿದೆ. ಮೇಲಾಗಿ ಎಸ್ಪಿಪಿಯಾಗಿ ಪ್ರಸನ್ನ ಕುಮಾರ್ ಖಡಕ್ ಲಾಯರ್. ಆದ್ರೀಗ ಎಸ್ಪಿಪಿ ಆಗಿರುವ ಪ್ರಸನ್ನ ಕುಮಾರ್ ಅವರನ್ನ ಬದಲಾಯಿಸೋಕೆ ಪ್ರಭಾವಿ ಸಚಿವರು ಹಾಗೂ ಶಾಸಕರು ಸಿಎಂ ಸಿದ್ದರಾಮಯ್ಯ ಮೇಲೆ ಒತ್ತಡ ಹೇರ್ತಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಎಸ್ಪಿಪಿ ಪ್ರಸನ್ನ ಕುಮಾರ್ ವಾದ ಮಾಡಿದ್ರೆ ದರ್ಶನ್ಗೆ ಜೈಲೂಟ ಫಿಕ್ಸ್. ಹೀಗಾಗಿ ಆ ಜಾಗಕ್ಕೆ ಬೇರೊಬ್ಬರನ್ನ ನೇಮಿಸಿದ್ರೆ ಸಮಸ್ಯೆ ಆಗೋದಿಲ್ಲ ಅಂತ ದರ್ಶನ್ಗೆ ಆಪ್ತರಾಗಿರುವ ಕೆಲ ಪ್ರಭಾವಿ ರಾಜಕಾರಣಿಗಳು ಸಿಎಂ ಮೇಲೆ ಒತ್ತಡ ಹಾಕ್ತಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ.
ಎಸ್ಪಿಪಿ ಬದಲಾವಣೆ ಚರ್ಚೆ ನಡುವೆಯೇ ಈ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯಿಸಿದ್ದಾರೆ. ಎಸ್ಪಿಪಿ ಬದಲಾವಣೆ ಬಗ್ಗೆ ಗೊತ್ತಿಲ್ಲ, ಬದಲಾವಣೆ ಮಾಡಿದ್ರೂ ತಪ್ಪಿಲ್ಲ ಅಂದಿದ್ದಾರೆ. ಅತ್ತ ಸಚಿವ ಚಲುವರಾಯಸ್ವಾಮಿ ನಮ್ಮ ಮುಖ್ಯಮಂತ್ರಿಗಳು ಯಾವ ಒತ್ತಡಕ್ಕೂ ಮಣಿಯೋದಿಲ್ಲ ಅಂದಿದ್ದಾರೆ. ಮತ್ತೊಂದೆಡೆ ಸಿಎಂ ಸಿದ್ದರಾಮಯ್ಯ ಎಸ್ಪಿಪಿ ಬದಲಾವಣೆಯ ಪ್ರಸ್ತಾಪವೇ ಆಗಿಲ್ಲ ಅಂತ ಹೇಳಿದ್ದಾರೆ.
ನನಗೆ ಗೊತ್ತಿರೋ ಹಾಗೆ ಅಂಥದ್ದೇನು ನನಗೆ ಗೊತ್ತಿಲ್ಲ ಇನ್ನೂ. ಹಂಗೇನಾರ ಬದಲಾವಣೆ ಒಂದು ವೇಳೆ ಮಾಡಿದರೂ ಕೂಡ ಅದರಲ್ಲಿ ಏನು ತಪ್ಪೇನಿಲ್ಲ. ಆ ರೀತಿ ತೀರ್ಮಾನ ತಗೊಂಡ್ರೆ ಅದಕ್ಕೇನಾದರೂ ಇದನ್ನು ರೀಸನಿಂಗ್ ಇಟ್ಕೊಂಡೇ ಮಾಡಿರ್ತಾರೆ.
ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ಯಾವ ಮಂತ್ರಿಗಳು ಸಹ ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ, ಒತ್ತಡ ಮಾಡುವಂಥ ಪ್ರಯತ್ನ ಮಾಡ್ತಾ ಇಲ್ಲ ಮತ್ತು ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ಈ ಒತ್ತಡಕ್ಕೆ ಮಣಿಯಲ್ಲ.
ಯಾರು ಒತ್ತಡ ಹಾಕಿಲ್ಲ, ಯಾವ ಮಂತ್ರಿನೂ ಒತ್ತಡ ಹಾಕಿಲ್ಲ, MLAನೂ ಒತ್ತಡ ಹಾಕಿಲ್ಲ. ಅದರಿಂದ ಅವೆಲ್ಲ ಸತ್ಯಕ್ಕೆ ದೂರವಾದದ್ದು. ನನಗೇನು ಗೊತ್ತಿಲ್ಲ ಈ SPP ಬದಲಾವಣೆ ಮಾಡ್ತಾರೆ ಅನ್ನೋದು.
ರೇಣುಕಾಸ್ವಾಮಿಯನ್ನ ಕೊಲೆಗೈದಿರುವ ಶೆಡ್ನಲ್ಲಿ ಹಲವಾರು ಜನರ ಮೇಲೆ ವಿನಯ್ ಮತ್ತು ಗ್ಯಾಂಗ್ ಹಲ್ಲೆ ನಡೆಸಿತ್ತು. ಸೆಟಲ್ಮೆಂಟ್ ವಿಚಾರಕ್ಕೆ ಕರೆಸಿ ಹಲ್ಲೆ ಎಸಗಲಾಗಿತ್ತು. ಕೂಡಿ ಹಾಕಿ ಹಲ್ಲೆ ಮಾಡ್ತಿದ್ದ ಗ್ಯಾಂಗ್ ಬಳಿಕ ಪಕ್ಕದಲ್ಲೇ ಇದ್ದ ಮೆಡ್ ಪ್ಲಸ್ನಲ್ಲಿ ಮಾತ್ರೆ, ಆಯಿಂಟ್ಮೆಂಟ್ ಕೊಡಿಸುತ್ತಿದ್ರು. ಅದೇ ರೀತಿ ದರ್ಶನ್ ಮತ್ತು ಗ್ಯಾಂಗ್ನಿಂದ ಹಲ್ಲೆಗೊಳಗಾಗಿ ಅಸ್ವಸ್ಥನಾಗಿ ಬಿದ್ದಿದ್ದ ರೇಣುಕಾಸ್ವಾಮಿಗೆ ಊಟ ಕೊಟ್ಟು ಮಾತ್ರೆ ಕುಡಿ ಅಂತ ದರ್ಶನ್ ಹೇಳಿದ್ದರು ಎನ್ನಲಾಗಿದೆ. ಈ ಬಗ್ಗೆಯೂ ತನಿಖಾ ತಂಡ ಪರಿಶೀಲನೆ ನಡೆಸಿದೆ.
ತನಿಖೆಯಲ್ಲಿ ಕಂಡು ಬಂದಿರೋ ಅಂಶ ಏನು ಅಂತ ಅಂದ್ರೆ, ಹಲ್ಲೆ ಮಾಡಿದಂಥ ನಂತರದಲ್ಲಿ ಬೇಕಾದಂಥ ಮೆಡಿಸನ್ಗಳನ್ನು ಇಲ್ಲಿಂದಲೇ ತೆಗೆದುಕೊಂಡು ಹೋಗ್ತಿದ್ರು ಅಂತ.
ನಿನ್ನೆ ಲೋ ಬಿಪಿಯಿಂದ ಅಸ್ವಸ್ಥಗೊಂಡಿದ್ದ Pavithra Gowda ಸೇರಿದಂತೆ 9 ಆರೋಪಿಗಳನ್ನ ಪೊಲೀಸರು ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆದೊಯ್ದಿದ್ರು. ಮೆಡಿಕಲ್ ಚೆಕಪ್ ಮಾಡಿಸಿ ಮರಳಿ ಅನ್ನಪೂರ್ಣೇಶ್ವರಿ ಠಾಣೆಗೆ ಕರೆದೊಯ್ದರು. ಒಂದೆಡೆ ದರ್ಶನ್ ಹೆಸರನ್ನ ಕೊಲೆ ಕೇಸ್ನಿಂದ ಖುಲಾಸೆಗೊಳಿಸಲು ಕಸರತ್ತು ನಡೀತಿದ್ರೆ, ಮತ್ತೊಂದೆಡೆ ಪೊಲೀಸರು ಮಹತ್ವದ ಸಾಕ್ಷ್ಯಗಳನ್ನ ಕಲೆ ಹಾಕ್ತಿದ್ದಾರೆ. ನಾಳೆ ದರ್ಶನ್ ಮತ್ತು ಸಹಚರರ ಕಸ್ಟಡಿ ಅವಧಿ ಅಂತ್ಯವಾಗಲಿದ್ದು, ದರ್ಶನ್, Pavithra Gowda ಸೇರಿದಂತೆ ಆರೋಪಿಗಳು ಪರಪ್ಪನ ಅಗ್ರಹಾರ ಜೈಲು ಸೇರುವ ಸಾಧ್ಯತೆ ಇದೆ. Bureau report, TV9.